ನೋಡ್ರಿ guys, ಇದು ನಿಮ್ ಪಾಲಿದು. ನೀವು ತಿನ್ಲಿ ಅಂದ್ರೆ ನನಗೆ ಕೊಡ್ರಿ ಪ್ಲೀಸ್.
<laughs> ಅವ್ನಿಗೆ ಕನ್ನಡದಾಗ ಏನ್ ಹೇಳ್ಬೇಕನ್ನೋದು ಅವ್ನಿಗೆ ಗೊತ್ತಾಗಲ್ಲ. ಇದು ಹೇಳು, ನನ್ನ ಬರ್ತ್ಡೇ ಕೇಕ್ ಅದ ರೀ, ಎಲ್ಲರೂ ತಿನ್ರಿ ಏನು.
ಈಗ ತಿನ್ರಿ. ಏ ಬೇಡಪ್ಪ, ಸ್ಕ್ರೀನ್ ಖರಾಬ್ ಆತದ.
<laughs> ಬಾ ಬದ್ಮಾಶನ ಮನ್ನಿ ಏನಂತ.
ಎಲ್ಲರಿಗೂ thank you, ನೀವು ನನಗೆ ವಿಶ್ ಮಾಡಿದ್ರಿ. So thank you, thank you, thank you ಎಲ್ಲರಿಗೂ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ವ್ಲಾಗ್ನಾಗ ಏನಂತ ಏನು ಏನು ಸುದ್ದಿ ಅಂತ ನೋಡಮ್. ನಾನು ನೋಡ್ರಿ ಈಗ ಬೆಳಗ್ಗೆ ಎದ್ಬೇಕು ನಾ ಏನು ಮಾಡ್ತೀನಿ, ಪರೋಟ ಮಾಡ್ಲತ್ತೀನಿ ನೋಡ್ರಿ. ಯಾಕೆ ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಇನ್ನ ಇಲ್ಲಿ ಭಾಂಡೆ ಅವರ್ ಯೂಸ್ ದಿನ ಭಾಂಡೆ ಅಂತ ತೊಗೋಬೇಕು. ನಾ ಹೋಗ್ಲಕತ್ತೀನಿ ನೋಡ್ರಿ ಜಾಬ್ ಫೇರ್ ಸಲುವಾಗ, ಜಾಬಿನ ಸಲುವಾಗಿ, ಇಂಟರ್ವ್ಯೂ ಕೊಡೋ ಸಲುವಾಗಿ ಹೋಗ್ಲಕತ್ತೀನಿ ರೀ. ಸೊ ಪಾಸ್ ಹತ್ತೀನೋ ಫೇಲ್ ಹತ್ತೀನೋ ಅದ್ರ ನನಗೆ ಗೊತ್ತಿಲ್ರಿ. ಬಟ್ ನಮ್ಮ ಮ್ಯಾಮ್ದವರೆಲ್ಲ ಫಾರ್ಮ್ ತುಂಬ್ಯಾರ, ಎಲ್ಲರೂ ಹೋಗ್ಲತ್ತೀವಿ. ಕ್ಲಾಸ್ನಾಗ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಕರ್ಕೊಂಡು ಹೋಗ್ಲತ್ತಾರ. ಈಗ ಬಡ ಬಡ ರೆಡಿ ಆಗ್ಬೇಕ್ರಿ. ಈಗ ಜಲ್ದಿ ಅಡುಗೆ ಮಾಡ್ಕೊಂಡು, ಈಗ ನಾ ಎತ್ತ ಕಂಡೀಷನ್ ನೋಡ್ರಿ, 9ರೊಳಗೆ ಎಲ್ಲ ರೆಡಿ ಹಾಕಿ ಸಣ್ಣ ಹೋಗ್ಬೇಕು ನೋಡ್ರಿ. ಇವರೆಲ್ಲರೂ ಮನ್ಕೊಂಡಾರ, ಅವ್ರು ಮನ್ಕೊಲಕ್ ನಾನು ಕೇಳಿ ಎಷ್ಟು ಆತಷ್ಟು ಕೆಲಸ ಮಾಡ್ತೀನಿ. ಸಂತೋಷ ಹೋಗಿನ ಮಾಡ್ಕೊಂಡಿನಿ ಬಿಡಪ್ಪ ಅಂತಂದನ. ಅಂದ್ರೆ ಭೀ ನನಗೆ ಚಂದ ಕಾಣಿಸ್ತದೆ, ಬಟ್ ನಾ ಎಲ್ಲ ಮಾಡಿ ಹೋಗ್ಬೇಕಂತ ಕೆಸರಿಗೆ ಜಲ್ದಿ ಮಾಡಕತ್ತೀನಿ ನೋಡ್ರಿ. ಈ ಬ್ಲಾಗಿಗೆ ಎಲ್ಲರೂ ಕಂಟಿನ್ಯೂ ಮಾಡ್ರಿ. ನನ್ನ ಮಗನ ಬರ್ಡೇ ಅದ, ಎಲ್ಲರೂ ವಿಶ್ ಮಾಡ್ರಿ ಅವನಿಗೆ, ಎಲ್ಲರೂ ಹಾರೈಸ್ರಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ನಾವು ಎಲ್ಲ ಮಾಡ್ಕೊಂಡು ಕೆಲಸ ಚಂದನತ್ತ ಈಗ ರೆಡಿ ಆಗ್ಬಿಟ್ಟು ನೋಡ್ರಿ. ಈ ಟಾಪ್ ಹಾಕೊಂಡಿನಿ, ಜೀನ್ಸ್ ಹಾಕೊಂಡಿನಿ, ಈಗ ಬಡ ಬಡಗಿನ ರೆಡಿ ಆಗೀನಿ. ಈ ಮೂರು ಮಂದಿ ಸಾಬರ್ ನೋಡ್ರಿ, ನಮ್ಮ ಅನ್ಕೊಂಡಾರ ನೋಡ್ರಿ, ನಮ್ಮ ರಾಜ್ಕುಮಾರ್ಗಳು ಮೂರು ಜನ. ಬರೀ ಪಟ ಪಟ ಈಗ ದೇವ್ರಿಗೆ ನಮಸ್ಕಾರ ಮಾಡ್ಕೇಸಿಂದ್ರೆ ಕ್ಲಾಸಿಗೆ ಹೋಗಮ್ಮಂತ. ನೋಡ್ರಿ, ಇಲ್ಲ ನಮ್ಮ ಸಾಬರ್ ಶಿವ್, ನನಗೆ ಭಾಳ ಅಂಜಿಕೆ ಹೊಂಟದ.
ಏನಾಗಲ್ಲ ಹೋಗು.
ನಂಗೆ ಅಂಜಿಕೆ ಹೊಂಟದ.
ಏನಾಗಲ್ಲ ಹೋಗು, ಫೇಸ್ ಮಾಡ್ಪಲ್ಲಿ.
ಇಷ್ಟೊತ್ತನ ಕುಣಿಲಿತ್ತಿದ್, ಬಟ್ ನನಗೆ ಈಗ ಭಾಳ ಅಂಜಿಕೆ ಹೊಂಟದ.
ನೀನು ಅಂಜಿಕೆ ಬರ್ಲತ್ತ ತಲೆ ಕೆಡಿಸ್ಕೊಡು.
ಫಸ್ಟ್ ಟೈಮ್ ಹೊಲತಿನ ಕಣ್ಣಾಗ ನೀರ್ನು ಹೊಂಟವ. ನನ್ಗಲ್ಲಿ ಏನ್ರ ಇನ್ಸಲ್ಟ್ ಮಾಡಲಿಲ್ಲ ಅವ್ರು ಯಾರು?
ನಂಗೇನು ಗೊತ್ತಾಗಬೇಕಾ?
ಹೋಗ್ರಲಿನ ಅವ್ರಿಬ್ಬರಿಗೆ ನೋಡ್ಕೊನ ಎಲ್ಲ ಕೆಲಸ ಮಾಡ್ಕೊಂಡು ನೋಡ. ಎಲ್ಲ ಚಪಾತಿ ಮಾಡೀನಿ, ಭಾಂಡೆ ತೊಗೊಂಡಿನಿ, ಎಲ್ಲಾನೇ ಮಾಡಿ ಇಟ್ಕೇಸಿನ ಹೋಗ್ಲತ್ತಿ ನೋಡ.
ಸರಿ ಸರಿ, ಆಲ್ the best ಮಾಡು ಹೋಗು.
Thank you, thank you so much. ನಮ್ದಿಬ್ರು ರಾಜ್ಕುಮಾರ್ ಇಲ್ಲಿ ಮಕ್ಕೊಂಡಾರ ನೋಡ್ರಿ. ನಾ ಹೋಗ್ಬರ್ಲಿ. ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ರೈಟ್ ರೈಟ್.
<laughs> ಫುಲ್ ಪಾರ್ಟಿ ಮಾಡೋರು ಇರ್ತವ್ರು. ನಾನು ನೋಡ್ರಿ ಈಗ ಕ್ಲಾಸಿಗೆ ಹೋಗ್ಲಕ್ಕೆ ರೆಡಿ ಆಗೀನಿ. ಫುಲ್ ಓಸ್ ನೋಡ್ರಿ ಈಗ ದಿಲ್ಲಿದಾಗ ಓಸ್ ನೋಡಿದ್ರೆ ಬರೀ ತಲೆ ತಕ್ಕೊಂಡಿನಿ. ಫುಲ್ ಭಯಂಕರ ಚಳಿ ಹತ್ಲತ್ತದ, ಬಟ್ ನನಗೆ ಅಂಜಿಕೆನೂ ಅಷ್ಟೇ ಹೊಂಟದ್ರಿ ಫ್ರೆಂಡ್ಸ್. ನೋಡ್ರಿ, ಫೈನಲಿ ಫೈನಲಿ ನೋಡ್ರಿ, ನಾವು ಬಸ್ನಾಗ ಕುಂತ್ ಬಿಟ್ಟಿವಿ ಈಗ. ಸೊ ನಾವು ಹೊಂಟಿವಿ. कहाँ जा रहे हैं हम लोग अभी? जॉब फेयर में। <laughs> द्वारका तो जा रहे हैं, जॉब फेयर में जा रहे हैं। ಸೊ ನೋಡ್ರಿ, ಇಲ್ಲಿ ಎಲ್ಲರೂ ಕುಂತಾರ. ಸೊ ಇವ್ರು ಮ್ಯಾಮ್ ಅದು ಎಲ್ಲ ಈಗ ಫುಲ್ ಜೋರ್ ನಡ್ದದ ಎಲ್ಲರದು ಮಾತು. ನೋಡ್ರಿ ಇವ್ರದ್ದು ಏನ್ ನಡ್ದ. ಓಹೋ, ಮೂರು ಮಂದಿ ಸಾಬರ್ ನೋಡ್ರಿ, ಮಸ್ತ್ ಅನ್ನತ್ತೆ ಹೀಟರ್ ಹಚ್ಕೊಂಡ್ ಪಿಕ್ಚರ್ ನೋಡ್ಕೋತ ಕುಂತಾರ ನೋಡ್ರಿ. ಈಗ ನಿನ್ನೆ ನಾವು ಅವ್ರ ಜೊತೆ ಫ್ರ್ಯಾಂಕ್ ಮಾಡೀವಿ, ಅಷ್ಟೇ ಅವ್ರು ನಮ್ಮ ಜೊತೆ ಫ್ರ್ಯಾಂಕ್ ಮಾಡ್ತಾರ. ಆದ್ರೆ ನೀ ಇಟ್ಟೇ ಇರೋ ಪೋಚರ್ನ ಪ್ಲೇನ್.
ಇವತ್ತು ಸಂಡೇ ಅದ, ರೆಸ್ಟ್.
ಮಗನ್ ಬರ್ಡೇ ಅದ, ಗೊತ್ತದ ನಿನಗ?
ಚೇಂಜಿಂಗ್ ಮಾಡ್ತಾರೆ.
ನೀನು ಈಗ ನಾನ್ ಸ್ಟಾಪ್ ಕೆಲಸ ಮಾಡ್ಬೇಕು ಈಗ, ಇಲ್ಲಾಂದ್ರೆ ಮತ್ತೆ ಬಸ್ತಾನಿನೇ ಮಾಡ್ತೀನಿ. ಮತ್ತೆ ನಾ ನೀ ಏನ್ರಿ ಅಂದ್ರ ನಾ ತಿಕ್ಕೊಂಡಿದ್ದೆ ನಿನ್ ಫೋನಾಗ ಏನೇನ್ ಹೇಳಿ ನಾ ನಿನಗೆ. ಅರೆ ಭಾಯ್ ಸಾಬ್.
ये आपने छुपा के रखे थे ना?
ಹಾ.
हमें मिला।
ನಾ ಎಟ್ ಮುಚ್ಚಿಟ್ರೆ ಬಿ ನಿಮ್ಗೆ ಕಾಣಿಸ್ತದೇನು ನೋಡಗ.
पता है, मेरे को नहीं पता था, मैंने मैंने चलेगा तीनों भनक मार लग गई।
ಹಾ.
आपने जब कल हमको बंद किया था, मैंने देख लिया। मैंने कल ही छुपा के रख दिया था इसको। हाँ।
ಬದ್ಮಾಶ್.
दीदी दीदी दीदी।
ನೋಡ್ರಿ ನೋಡ್ರಿ, ವಾಪಸ್ಸೇ ವಾಪಸ್ಸೇ ಮತ್ತೆ ಶಟ್ಕೋದ್ ನಡ್ದದ ನೋಡ್ರಿ ಫ್ರೆಂಡ್ಸ್. ಈಗ ಇವ್ರದ್ದು ಇದ್ದೇ ಐತಿ, ಇದ್ದೇ ಐತಿ. ಇವ್ರೇನ್ ಬರ್ತಡೇ ಮಾಡಲ್ಲ, ಏನು ಮಾಡಲ್ಲ. ಈ ವರ್ಷ ಬರೀ ಶಟ್ಕೋದೇ ಮಾಡ್ತಾರ ನೋಡ್ರಿ. ಹಾ, ನಾವ್ ಅಂದೇವ್ರಿ ಹಾಸ್ಪಿಟಲ್ಗೆ ಹೋಗ್ಬರಾಮಿ ಎಲ್ಲತ್ತೀವಿ. ಹಾಸ್ಪಿಟಲ್ನ ಇಲ್ಲ, ನೀವು ನನ್ನ ಪ್ರೀತಿ ಮಾಡಲ್ಲ, ಹಾಂಗ್ ಮಾಡಲ್ಲ, ಹಿಂಗ್ ಮಾಡಲ್ಲ. ಈಗ ಹಾಸ್ಪಿಟಲ್ ಹೋಗೋದು ಭಾಳ ಇಂಪಾರ್ಟೆಂಟ್ ಅದ.
ಬರ್ಡೇ ನಾಳೆ.
ಈಗ ಬರ್ತಡೇ ಬೇಕಾದ್ರೆ ಇನ್ನ ನಾಳೆಗ್ ಮಾಡ್ಬೋದು. ಹಾಸ್ಪಿಟಲ್ಗೆ ಹೋಗೋದು ಭಾಳ ಇಂಪಾರ್ಟೆಂಟ್ ಅದ.
हॉस्पिटल तो रोज जा सकते हैं।
ಹಂಗ ಆಗಲ್ಲ ಅದು, ಹಂಗ ಆಗಲ್ಲ, ಹಂಗ ಆಗಲ್ಲ. ನೋಡಿ ಫ್ರೆಂಡ್ಸ್, ಒಂದು ಗುಡ್ ನ್ಯೂಸ್ ಅದ ನೋಡಿ ಫ್ರೆಂಡ್ಸ್. ಏನ್ ಗುಡ್ ನ್ಯೂಸ್ ಅಂದ್ರೆ ನೋಡ್ರಿ, ಆರ್ತಿ ಭಾಬಿಗೆ ಫೈನಲಿ ಬೇಬಿ ಆಗ್ಯದ ನೋಡ್ರಿ. ಅದ್ನು ಇವತ್ತೇ ರೀ, ಅದ್ನು 4 ಗಂಟೆಗೆ ಆಗ್ಯದಂತ. ಸೊ ಮಿಕ್ಕೊಂದು ಅವಂದ್ ಅದನ್ನು ಹುಡುಗಾನೇ ಹನ ನೋಡ್ರಿ. ಇಬ್ರು ಹುಡುಗರ್ದು ಫುಲ್ ದೇಸಿ ಬಾಯ್ಸ್ ಅಂತಾರೆ ಇವ್ರು. ಸೊ ಬೇಬಿ ಆಯ್ತು ನೋಡ್ರಿ ಫೈನಲಿ ದೇವ್ರ ದಯ ನಿಂತ. ಅವ್ರಿಗೆ ಎರಡು ಮೂರು ಸಲ ಕನ್ಸೀವ್ ಮಾಡ್ದಿರೋರು ಎಲ್ಲ ಫೇಲ್ ಆಗಿತ್ತು, ಬಟ್ ಈ ಸಲದ ಫುಲ್ ಕನ್ಸೀವ್ ಆಗ್ಯದ. ತೋ ಭಾಳ ಖುಷ್ ಅರ, ಹುಡುಗ ಆಗ್ಯಾನ, ಏಕ್ದಮ್ ಫುಲ್ ಮಸ್ತ್, ಏಕ್ದಮ್ ಖುಷಿ, ಏಕ್ದಮ್ ಪಾರ್ಟಿ. ಇವತ್ತು ನಾ ಆ್ಯಕ್ಚುಲ್ದಾಗ ನನಗೆ ಹಾಸ್ಪಿಟಲ್ಗೆ ಯಾಕೆ ಹೋಗ್ಲಾ, ಒಂದು ಬರ್ತಡೇ ಇತ್ತು, ಒಂದು ಜಾಬ್ ಫೇರ್ಗೆ ಹೋಗೋದಿತ್ತು, ಹಂಗಂತ ನಾ ಹೋಗಿದ್ದಿಲ್ಲ. ತೋ ನೋಡ್ಬೇಕು ನಾ ಅಲ್ಲತ್ತೀನ್ರಿ. ಈಗ ನಡ್ರಿ ಹೋಗಿ ಬರಾಮ್ರಿ, ಮತ್ತಂದ್ರೆ ಇಲ್ಲಂದ್ರೆ ನಾಳೆಗೆ ಬೀಳ್ತದಂತ ಕೇಸಿಂದ್ರ ಇವ್ರಂದ ಏ ನೀ ಹಂಗೆ ಹಿಂಗೆ ಹಿಂಗೆ ಅಂತ ಮಾಡಕತ್ತಾರ. ತೋ ಏನು ಮಾಡ್ಬೇಕು ಗೊತ್ತಾಗಲ್ಲ. ಈಗ ಅವ್ರೇನ್ ಅಂದಿದ್ರು, ಇನ್ನೂ ಒಂದ್ 2 ದಿನ ಆತ ಡೆಲಿವರಿಗೆ ಅಂತಂದಿರು. ತೋ ನಾ ಅದೇ ತಿಳ್ಕೊಂಡು ಕೇಸಿಂದ್ರ ಕುಂತಿದ್ ನೋಡ್ರಿ friends. But finally finally baby ಬಂತು ನೋಡ್ರಿ, ಬೇಬಿ ಆಯಿತು. ಸೊ आरती भाभी, संजीव भैया, कंग्रेचुलेशन, आपके घर में लड्डू गोपाल आए हैं, तो आप हमेशा खुश रहना, हैप्पी रहना, किसी बारे में भी टेंशन मत लेना। दोनों उसको अच्छा परवरिश करके उसके साथ में अच्छे से खुश रहना। बस मैं आपको इतना ही बोलना चाहती हूँ।
ನೋಡ್ರಿ ಈಗ ರೈಸ, ಯಾಕಂದ್ರೆ ಅಕ್ಕಿ ಖಲಾಸ ಬಿಟ್ಟು ಹಂಗಂತ ಕೇಸ ಬಾಸ್ಮತಿ ರೈಸ್ ತರ್ಸೀನಿ ಬಿರಿಯಾನಿ ಮಾಡೋ ಸಲುವಾಗ. ರೈಸ, ಪುದೀನ, ಮತ್ತಂದ್ರೆ ನೋಡ್ರಿ ಇಲ್ಲಿ ಚಿಕನ್ ತೊಗೊಂಬಂದಾರ ನೋಡ್ರಿ, 1 ಕೆಜಿ ಚಿಕನ್, 1 ಕೆಜಿ ರೈಸ. ಈಗ ಬಡ ಬಡ ನಾನು ಮಾಡ್ತೀನಿ, ಈಗ ಬಿರಿಯಾನಿ ಮಾಡ್ಕೋತೀನಿ ರೀ.
ನೋಡ್ರಿ, ಅಡಿಗೆ ನಡೆದ ಸಣ್ಣತೆ.
ನಾವು ನೋಡ್ರಿ ಯಾವತ್ತು ಖುಷಿ ಇರಪ್ಲೆ ಇಲ್ರಿ. ನಮ್ಮ ಮನ್ಯಾಗ ಏನಾರ ಫಂಕ್ಷನ್ ಇದ್ದಿದ್ದ ದಿನ ರೀ ನಮ್ದು ಭಾಳ ಇರ್ತದ್ರಿ. ಆ ದಿನ ರೀ ಅಂತೂ ಜರ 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 ನಮ್ದು ಜಾಸ್ತಿನೇ ಇರ್ತದೆ. ಹಿಂಗೆ ಹಿಡ್ರಿ, ಇಷ್ಟು ಹಿಡೀರಿ, ಇಷ್ಟು ಹಿಂಗೆ ಹಿಡಿ. ಹಾಂ, ಸೊ ಈಗ ನಾನು ನೋಡ್ರಿ ಈಗ ಚಾ ಮಾಡಕ್ಕೆ ಇಟ್ಟೀನಿ ರೀ. ಅದು ಈಗ ಚಾ ರೆಡಿ ಅಲ್ರಿ. ಅನ್ಕತನ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ, ಏನು ಚಿಕನ್ ತೊಗೊಂಬಂದಿರಲ್ರಿ, ಇದಕ್ಕೆಲ್ಲ ಮಸಾಲೆ ಹಚ್ಕೇಸಿನ ಚಂದನ ಈಗ ಮಿಕ್ಸ್ ಮಾಡ್ಕೇಸಿನ ಇಟ್ಬಿಡ್ಲತ್ತೀನಿ ರೀ. ಇದು ಆಗೋಣ ರೀ, ನನ್ಗೆ ಇನ್ನೂ ಭಾಳ ಕೆಲಸ ಅವ ರೀ. ಯಾಕಂದ್ರೆ ಹಾ, ಪರವಾಗಿಲ್ತು, ಯಾಕಂದ್ರೆ ಠೇಕ ಎಲ್ಲ ನಾನೇ ತೊಗೊಂಡಿನಲ್ರಿ. ಇನ್ನ ತನ ಪಾರ್ಗೋ ಸ್ನಾನ ಮಾಡ್ಸಿಲ್ರಿ, ಏನು ಹೇಳಪ್ಲೇ ಇಲ್ರಿ. ನಾ ಹೇಳೇ ಹೋಗಿನ್ರಿ, ಬರತನ ಎಲ್ಲ ಮಾಡಿಡಪ್ಪ ಚಂದನತ ಅಂತ. ಬಟ್ ಅವಂದು ಏನು ತಪ್ಪಿಲ್ಲ, ಅವಂದು ಕೆಲಸ ಇದ್ದು ಅಂತ. ಈಗ ನಾನು ನೀರು ಇಟ್ಟಿನ, ಅವ್ರಿಬ್ರಿಗೆ ಸ್ನಾನ ಕಳಿಸ್ಲತ್ತೀನಿ. ಇಬ್ರು ಸ್ನಾನ ಮಾಡಿ ಬರತ್ತನ ನಾ ಎಲ್ಲ ಮಾಡ್ಕೊತೀನಿ. ಡೆಲ್ಲಿದಾಗ ಅದಾವ್ರಿ, ಚಳಿ ಒಂದದ, ಆರಾಮ್ ಸ್ವಲ್ಪ ಸ್ನಾನ ಮಾಡ್ಕೊಂಡು ಹೀಟ್ರ್ ಮುಂದೆ ಕುಂದಿರ್ತಾರೆ. ಸೊ ಮಾಡ್ಕೊಂಬ್ರಿ ಎಲ್ಲ. ಇನ್ನ ಕಸ ಗಿಸ ಭಾಂಡೆ ಇನ್ನ ಭಾಳಷ್ಟು ಕೆಲಸ ಕುಂತಾವ್ರಿ. ನಾ ಏನ್ ಹೇಳಕತ್ತೀನಿ ಅಂತ ಎಲ್ಲರೂ ತಿಳ್ಕೊಂಡಾರ್ರಿ. ಕೇಳ ನೋಡಿ. ಸೊ ಮಾಡಮ್ರಿ ಕೆಲಸ. ಚಾಕ್ನು ಇಟ್ಟೀನ್ರಿ, ತಲಿಬೇನಿ ಅಲ್ಲತ್ತದ ನೋಡ್ರಿ. ಈಗ ಚಾ ತೊಗೊಂಬಂದಿನಿ. ಈಗ ನನಗ ಸಂತೋಷಗ ನಾ ಇಬ್ರು ಕಲ್ತ್ಗೆಸಿನ ಈಗ ಚಾ ಕೊಡ್ಲತ್ತೀವಿ. ಏ ಯಾಕ್ರೋ ಬೇಕಾಗ್ಯಾವ ನಿಮಗೆ ಹೋಳ್ಗಿ? ನಂಗೆ ಈಗ ಪೂರಾ ಸಿಟ್ಟು ಪೂರಾ ನೆತ್ತಿಗೇರದ ನೋಡು. ಭಾಳ ಭಾಳ ತಾಪ್ ಬರ್ಲತ್ತದ ಈಗ ನನಗೆ. ನಾ ಸಿಟ್ಟಿಗೆ ಬಂದ್ ಕೆಸಿನ ಸೀದಾ ಬಂದ್ ಕೆಸಿನ ಮಕ್ಕೊಂಡ್ಬಿಟ್ಟಿನಿ ನೋಡ್ರಿ. ಮನುಷ್ಯ ಮಾತ್ ಕೇಳ್ಬೇಕ್ರಿ, ಮಾತ್ ಕೇಳಿಲ್ಲ ಅಂದ್ರೆ ಭಾಳ ಅಡ್ಬಡ್ ಬರ್ತದ. ನೋಡವ ಏನ್ ಮಾಡತ್ತ ನನಗ. ಹೋರೋ, ನೀರ್ ತಣ್ಣಗತ್ತದ, ಹೋರೋ.
मैं बॉडी देखो भाई। अच्छा।
ಹೋರಪ್ಪ, ಹೋರಿ ಹೋರಿ. ನೋಡ್ರಿ, ಈಗ ರೆಡಿ ಆಗ್ಲಕತ್ತಾರ ಇವರು ಬರ್ಡೇ ಪಾರ್ಟಿ ಸಲಿಂದ.
ಇಷ್ಟು ಸ್ಪೆಷಲ್ ಗೆಸ್ಟ್ಗಳು ಹೊಂಟಾರ್ರಿ ಬರ್ತಡೇದಾಗ. ಇನ್ನೂ ನೀವು ಕುಂದ್ರಕ್ ಜಾಗ ಇರಲ್ರಿ ಫ್ರೆಂಡ್ಸ್ ಈಗ.
ಮಮ್ಮಿ ಬಣ ಹೊಂಟ.
ಆಯ್ತಾಯ್ತು, ಈಗ ರೆಡಿ.
ಇದು ಹೋಯ್ತು.
ಇಲ್ಲ ಅದ. ಸಾವಕಾಸ. ಈಗ ಸ್ನಾನ ಮುಗಿಸ್ಯಾನ್ರಿ, ಈಗ ದೇವ್ರಿಗೆ ದೀಪ ಹಚ್ಲತ್ತಾನೆ. ಕೈ ತೆಗಿ ಮಿಕ್ಕು, ಕೈ ತೆಗಿ ಮಮ್ಮ. ಮ್ಯಾಕತ್ ಮಾಡು, ಮ್ಯಾಗ್ ಮಾಡು ಅದು, ನೀ ಮ್ಯಾಗ್ ಮಾಡು. ಹಾ, ಇನ್ನೊಂದ್ ಸ್ವಲ್ಪ ಮ್ಯಾಗ್ ಮಾಡು, ಇನ್ನೊಂದ್ ಸ್ವಲ್ಪ ಮ್ಯಾಗ್ ಮಾಡು. ವೆರಿ ಗುಡ್. ಹಾ, ಸಾವಕಾಶ, ಆರಾಮ್ಸೆ ಇಡು. ಹಾ, ಇಲ್ಲಿ ಇಡು, ಆರಾಮ್ಸೆ ಇಡು, ಅಲ್ಲೇ ಮ್ಯಾಗ್ ಇಡು. ಹಾ, ಚಿಕ್ಕು, ನೀ ಅದಕ್ಕೆ ಎತ್ಕೆಸಿಂದ್ರೆ ಮ್ಯಾಗ್ ಇಡೋಮ್ಮ. ನೀ ಎತ್ತಿಡುವಮ್ಮ.
मैं नीचे रखा।
ಈಗ ನೋಡ್ರಿ, ಇಲ್ಲಿ ಚಿಕ್ಕು ಈಗ ದೀಪ ಮ್ಯಾಗ ಇಡ್ಲಕತ್ತಾನ. ಅವನಿಗೆಲ್ಲ ತೆಳಗಿಟ್ಟು ಇಟ್ಟು ಕೊಡ್ಲಕತ್ತಾನ. ಚಿಕ್ಕು, ನೀ ಅವ್ನ ತಮ್ಮನ ಬಾಜು ನಿಂದ್ರಲ್ಲಿ. ಮಾಡು. ದೇವ್ರಿಗನು, ದೇವ್ರೇ ನನಗೆ ಚಂದಿಡು, ಸುಖ ಶಾಂತಿ ನೆಮ್ಮದಿಲೇ ಅಂತ ಹೇಳು. ಕಣ್ಣು ಮುಚ್ಚಿ ಹೇಳು. ಯಾವಾಗಲೂ ನನ್ನ ಮಕ್ಕಳು ಖುಷಿ ಖುಷಿಯಾಗಿರ್ಬೇಕು ನೋಡ್ರಿ ದೇವ್ರೇ. ಸಾವಕಾಶ ಎತ್ತಿಡು. ಅವ್ನ ಕೈ ನಿಲ್ಕಾಲು, ಅವ್ನ ಕೈ ನಿಲ್ಕಾಲು ಚಿಕ್ಕು. ಓ, ಆರಾಮ್ಸೆ ರೋ ಪಾಪ, ಹಂಗೆ ಮಾಡಬಾರ್ದು. ಸರಿ, ಅಣ್ಣ ಇಡ್ತಾನೆಲ್ಲ. ದೇವ್ರಿಗೆ ಬೇಡ್ಕೊಂಡು ಈಗ ಎಲ್ಲರಿಗೂ thank you so much. ಎಲ್ಲರೂ ನಿಂಗೆ ವಿಶ್ ಮಾಡ್ಲಕತ್ತಾರ.
So much, thank you so much.
ಹಾಂ, ಆಯ್ತು ನೋಡ್ರಿ ಪೂಜಾ. ಈಗ ನೀವಿಬ್ರು ಆರಾಮ್ಸೆ ಏನು ಮಾಡ್ತೀರಿ, ಒಂದು ಸ್ವಲ್ಪ ಹೊತ್ತು ಇಲ್ಲಿ ಬೆಡ್ ಮ್ಯಾಗ ಕುಂದರ್ರಿ. ಪಪ್ಪನೂ ಸ್ನಾನ ಮುಗಿಸ್ಕೊಂಡು ಹೊಂಟಾರ, ಆಮ್ಯಾಗ ನಾವು ಬರ್ಡೇ ಮಾಡಮ್. ಓಕೆ? ಹಾಂ.
Thank you so much, all of you.
Wish ಮಾಡಿದಕ್ಕ. ಹಾಂ, ನಾ ಶಟ್ಕೊಂಡಿನಿ, ಅದ್ರ ನಾ ಶಟ್ಕೊಳ್ಳಾರ್ದ ಆ್ಯಕ್ಟಿಂಗ್ ಮಾಡತ್ತೀನಿ ನಾನು. ನೋಡ್ರಿ, ಅವ ನಿಂತಾನೆ ಅದ್ರ ಮ್ಯಾಗ ನೋಡ್ರಿ, ಅವ ಗಿಟ್ಕೆ. ಫುಲ್ ಪಾರ್ಟಿಯಾ? ಮಾಡಿ ಮಾಡಿ ಮಾಡ್ರಿ, ಎಂಜಾಯ್ ಮಾಡ್ರಿ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ತಮ್ಮದ ಬರ್ಡೇ ಅದ, ಆಶೀಶ್ ಕುಮಾರ್ದ ಬರ್ಡೇ ಅದ. ಹುಟ್ಟುಹಬ್ಬದ ಶುಭಾಶಯಗಳು.
Thank you, thank you.
ಎಲ್ಲರೂ ಕಾಮೆಂಟ್ದಾಗ ಹೇಳತ್ತೀರಿ ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ. ಅವ್ರಿಗೆ thank you ಹೇಳ್ತಿ.
ಹಾಂ, ಎಲ್ಲರಿಗೂ thank you. ಒಂದಿಲ್ಲ.
You are my best brother.
<laughs> Guys, ಈಗ ನಮ್ಮ ಮಮ್ಮಿಗೆ ಬಿರಿಯಾನಿ ಸಲುವಾಗ ವೆಜಿಟೇಬಲ್ಸ್ ಕಟ್ ಮಾಡ್ತಾಳ.
ಪ್ರಿಪ್ರೇಷನ್ ಅದ ಫ್ರೆಂಡ್ಸ್, ಪ್ರಿಪ್ರೇಷನ್. ರಾಬರ್ ಬರ್ತ್ಡೇ, ಅದಕ್ಕೋಸ್ಕರ.
ಕಿಲಿಕಿಲಿ ಖುಷ್ ಖುಷ್ ಕರಿ ಕರಿ ಖುಷ್ ಖುಷ್.
ಬಡ ಬಡ ಈಗ ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಕೊತ್ತಂಬರಿ, ಪುದೀನ ಎಲ್ಲ ಹೊರ್ಕೋತೀನಿ. ಅಲ್ಲ ಬೆಳ್ಳುಳ್ಳಿನೂ ಸಣ್ಣದನ್ನತ ಜಜ್ಕೋತೀನಿ. ನಿಮಗೆ ಏನು ಬಿರಿಯಾನಿ ಕ್ಲೀನ್ ಮಾಡೋದೇನು ತೋರ್ಸಲ್ಲ, ಯಾಕಂದ್ರೆ ಮನಸರ ತೋರಿಸಿದ ಮಾಡಿದ್ರೆ ಟೈಮ್ ಭೀ ಇಲ್ರಿ ಅಷ್ಟೊಂದು. ಈಗ ಬಡ ಬಡ ಮಾಡ್ಕೋತೀನಿ ರೀ ಕೆಲಸ ಫಸ್ಟ್. ನೋಡಿ ಫ್ರೆಂಡ್ಸ್, ಬರೀ ಮ್ಯಾಗ್ ಮ್ಯಾಗ್ ಅಷ್ಟೇ ತೋರಿಸ್ಲತ್ತೀನಿ. ನಾ ಮಾಡ್ಕೊಲತ್ತೀನಿ ಈಗ ಕುಕ್ಕರ್ ಬಿರಿಯಾನಿನೇ ಮಾಡತ್ತೀನಿ ನೋಡ್ರಿ. ಆಪ್ಷನ್ ಇಲ್ಲ, ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾನು ತೊಗೊಂಡಿನ ಬಾಸ್ಮತಿ ರೈಸ್ ತೊಗೊಂಡೀನಿ, ಉಳ್ಳಾಗಡ್ಡಿ ಟಮಾಟೆ ತೊಗೊಂಡೀನಿ. ಮತ್ತಂದ್ರೆ ಇದು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೆಸಿನ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟಿದ್ದು ನೋಡ್ರಿ ಚಿಕನಿಗೆ. ಮೊಸರು, ಉಪ್ಪು, ಅರಿಶಿಣ, ಮಸಾಲೆ ಖಾರ, ಚಿಕನ್ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರ ಮತ್ತು ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ಸ್ವಲ್ಪ ಚಂದನತ ಮಿಕ್ಸ್ ಮಾಡ್ಕೆಸಿಂದ ಇಟ್ಬಿಟ್ಟಿನಿ ರೀ. ಈಗ ಆಯ್ತು, ಇದು ನೆಂದದ. ಈಗ ಬಿರಿಯಾನಿ ಮಾಡ್ಕೋತೀನಿ. ಕೊತ್ತಂಬರಿ ಮತ್ತಂದ್ರೆ ವಾಪಸ್ ಏನೋ ಕೊತ್ತಂಬರಿ ತೊಗೊಂಡೀನಿ ರೀ, ಮತ್ತಂದ್ರೆ ಪುದೀನ ತೊಗೊಂಡೀನಿ ರೀ, ಅಲ್ಲ ಬೆಳ್ಳುಳ್ಳಿ ಕುಟ್ಕೊಂಡಿನಿ. ಮತ್ತಂದ್ರೆ ಇದೊಂದು ಸ್ವಲ್ಪ ಚಿಕನ್ ಮಸಾಲ ತೊಗೊಂಬಂದಾರ, ಆದ್ರೆ ಕಡ ಮಸಾಲ ಬಿಟ್ಟು ಬಂದಿರಿ. ಸಂತೋಷ್ ತರ್ಲಕ್ಕೆ ಹೋಗ್ಯಾರ, ಇಲ್ಲೇ ತೆಳಗೆ ಮನೆದಾಗೆ ದುಕಾನದ. ಈಗ ಅವ್ರು ತೊಗೊಂಡ್ ಬರ್ಲಿ. ಈಗ ನಾನು ಏನು ಮಾಡ್ತೀನಿ, ಪಟ್ಟಂತ ಇದಕ್ಕೀಗ ಫಾಣೆ ಮಾಡ್ಕೊಂಡ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಿರಿಯಾನಿ ಮಾಡ್ಲತ್ತಾಳ. ಮಮ್ಮಿಗೆ ಟೆನ್ಷನ್ ನೋಡ್ರಿ.
ಟೆನ್ಷನ್ ಅಂದ್ರೆ ಹಂಗೇನಿಲ್ಲ, ಯಾಕಂದ್ರೆ ನೋಡು, ಅವ ಈಗ ಸೈಕಲ್ ಕೇಳಿದ್ರಿ, ಅವನಿಗೆ ಏನೋ ಸೈಕಲ ಕೊಡ್ಸೋದಾಗಿಲ್ಲ. ನಿನ್ನೆ ಹಿಡಿದು ಅಳ್ಳಕತ್ತಾನ್ರಿ. ಅವಂದು ಮೂಡ್ ಆಫ್ ಅದ, ನಮ್ದು ಮೂಡ್ ಆಫ್ ಅದ. ಎಲ್ಲ ಟೈಮ್ ಒಂದೇ ಇರಲ್ಲಲ್ರಿ. ನಾವೇನು ದೊಡ್ಡ ಸಾವ್ಕಾರ ಏನಿಲ್ಲ. ಸೈಕಲ್ ಯಾಕೆ ಅವ್ರಿಗೆ ಚಂದ ಪಲ್ಸರ್ ಬೈಕೇ ಕೊಡಿಸ್ತೀವಿ. ಬಟ್ ಈಗ ನಮ್ಮಲ್ಲ ಅಷ್ಟಿಲ್ರಿ. ಫ್ಯೂಚರ್ದಾಗ ಎಲ್ಲ ಮಾಡ್ತೀವಿ ರೀ ನಮ್ಮ ಮಕ್ಕಳಿಗೋಸ್ಕರ. ನಾವು ಮಾಡಲ್ಲೇನ್ರಿ? ಯಾರ ಸಲುವಾಗಿ ದುಡಿಲಿತ್ತೀವಿ? ಮಕ್ಕಳ ಸಲುವಾಗಿ ಅಲ್ರಿ. ಸೊ ನಮಗೆ ಭಾಳ ಅಂದ್ರೆ ಹರ್ಟ್ ಆಗ್ಲತ್ತದ್ರಿ, ಇಬ್ಬರಿಗೆ ಭಾಳ ಹರ್ಟ್ ಆಗ್ಲತ್ತದ ನೋಡ್ರಿ. ನೋಡ್ರಿ, ಈಗ ಸಂತೋಷ ಹೋಕೇಸಿನ್ರಿ. ಈಗ ಖಡ ಮಸಾಲ ತೊಗೊಂಬಂದ. ಇದ್ರಾಗ ಸಾಯಿ ಜೀರಕ್ಕಿಂತ ಜಾಸ್ತಿ ಜೀರಿಗೆನೇ ಬರ್ಕೊಳಗ್ಯಾವ ನೋಡ್ರಿ. ಸೊ ಇದ್ರಾಗ ಈಗ ಇದಿಷ್ಟು ಹಾಕ್ಲತ್ತೀನಿ ರೀ, ಇದಿಷ್ಟೂ ಹಾಕ್ಲತ್ತೀನಿ. ಮತ್ತು ಅಲ್ಲ ಬೆಳ್ಳುಳ್ಳಿನೂ ಹಾಕೊಂಡ್ಬಿಟ್ಟಿದ್ದೆ. ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಕೊತ್ತಂಬರಿನೂ, ಇದು ಪುದೀನ ಹಾಕೊಂಡ್ಬಿಡ್ತೀನಿ. ಟೇಸ್ಟ್ ಚಂದ ಬರ್ತದೆ ಇದು ಫ್ರೈ ಆದ ಬಳಕ. ನೋಡ್ರಿ, ಇದ್ರಾಗ ಈಗ ನಾ ಚಿಕನ್ ಹಾಕೊಂಡ್ಬಿಟ್ಟಿನಿ. ಚಂದನತ್ತ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆಗ್ಬಿಟ್ಟು ಎಕ್ದಮ್ ಕೆಂಪಾಗಿ ಇಲ್ಲಿ ಕಾಣಿಸ್ಲತ್ತ ನೋಡ್ರಿ, ಎಷ್ಟು ಚಂದ ಕೆಂಪಾಗಿವು. ಅದಕ್ಕೆ ಈಗ ನಾನು ಮಾಡತ್ತೀನಿ, ಈಗ ಚಂದ ಈಗ ಚಿಕನ್ ಫ್ರೈ ಮಾಡ್ಕೊಳತ್ತೀನಿ. ಫ್ರೆಂಡ್ಸ್, ಈಗ ನಾ ಅಕ್ಕಿನೂ ಚಂದನತ್ತ ತೊಗೊಂಡಿನಿ ಎರಡು ಮೂರು ನೀರಾಗ. ಇಲ್ಲಿ ನೋಡ್ರಿ, ಎಲ್ಲಿ ಮಸ್ತ್ ಈಗ ಚಿಕನ್ನು ಏಕ್ದಮ್ ಭಾರಿ ಈಗ ರೆಡಿ ಆಗ್ಲಕತ್ತದ್ರಿ. ಈಗ ಸಖತ್ತಾಗ ನೋಡೋದು ಸ್ಮೆಲ್ಲರ ಇಷ್ಟು ಚಂದ ಹೊಂಟದ್ರಿ. ಈಗ ನಾನು ಮಾಡ್ತೀನಿ ಇದ್ರಾಗ ಈಗ ಇಷ್ಟಿಗೆ ಅಕ್ಕಿ ಹಾಕಿ, ಕೊತ್ತಂಬರಿ ಹಾಕಿ, ನೀರು ಗರಂ ಮಾಡ್ಕೊಂಡಿನಿ. ಹಾಕಿ ಈಗ ಪಟ್ಟಂತ ಒಂದೆರಡು ಸಿಟಿ ಮಾಡ್ಕೊತೀನಿ ನೋಡಿ. ಯಾಕಂದ್ರೆ ಚಿಕನ್ ಚಂದನತನ ಫ್ರೈ ಮಾಡ್ಕೊಂಡಿನಿ, ಹಂಗೆ ತೆಂಡೆ ಸಿಟಿ ಮಾಡ್ಕೊಳತ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೆಸಿಂದ ಇಟ್ಬಿಟ್ಟಿನ್ರಿ. ಈಗ ಒಂದ್ ಎರಡು ಸೀಟಿ ಮಾಡ್ಕೊಂಡಲ್ರಿ, ಸಖತ್ತದಂತ. ಈಗ ಬಿರಿಯಾನಿ ರೆಡಿ ಆಗ್ತದ ನೋಡ್ರಿ. ಟೇಸ್ಟ್ ರೀ ಏಕ್ದಮ್ ಖತರ್ನಾಕ್ ಬಂದದ್ರಿ. ಉಳ್ಳಕ್ನು ಮಸ್ತ್ ಇರ್ತದ ನೋಡಿ. ನೀವು ನಿಮ್ಮ ಮನ್ಯಾಗ ಒಂದ್ಸಲ ಹಿಂಗೆ ಮಾಡಿ ನೋಡ್ರಿ, ಭಾರಿ ಇರ್ತದ ನೋಡ್ರಿ ಇದು. ಆಲ್ರೆಡಿ ಮೂರ್ ಅವ ರೀ ಪಪ್ಪಿಗಳು, ಇನ್ನ ಪಪ್ಪಿ ಬೇಕಂತ್ರಿ ಇವ್ರಿಗೆ.
रुको, आपको एक चीज दिखाता हूँ।
ಪಪ್ಪಿಗಳು ನಿನ್ ಮಡ್ರೆ ಮಾಡ್ಬಿಡ್ತೀನಿ, ಏನೂ ಇಲ್ಲ ಅದು.
ಇದು ನಾಯಿ ಬೇಕು.
ನೀವು ಮೂರು ಮಂದಿ ಬನಾರ್ ಇದ್ದೀರಿ, ನೀವು ಮೂರು ಮಂದಿನೇ ಭಾಳ ಆಗಿರಿ. ನೋಡ್ರಿ ಫ್ರೆಂಡ್ಸ್, ಇವ್ರು ಮೂರೇ ಮಂದಿ ಭಾಳ ಆಗ್ಯಾರ. ಇನ್ನ ಡಾಗ ಡಾಗಿ ಸಾಗಿ ಪಾಗಿ ತಗೊಂಡ್ ಏನ್ ಮಾಡ್ಬೇಕು? ಈಗ ನಾನು ರೆಡಿ ಆಲತ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನು ಹೊಸ ಡ್ರೆಸ್ ಹಾಕೊಂಡಿನ್ರಿ. ಹೆಂಗದ ಹೇಳ್ರಿ. ನಿಮ್ ಪಪ್ಪ ತಗೊಂಡ್ ಬಂದಾರ, ನೀನ್ ಹೇಳ್ಬೇಕಂತಂತಂದ ತೋರ್ಸೋದೇ ಆಲಿಲ್ಲ. ನನ್ಗೆಲ್ಲಕ್ಕಿಂತ ಜಾಸ್ತಿ ನೋಡ್ರಿ ಇದ್ರ ಓಡ್ನಿ ಭಾಳ ಪಸಂದ್ ಬಂದದ್ರಿ ಫ್ರೆಂಡ್ಸ್. ಈಗ ರೀ ಅಂದ್ರೆ ರೆಡಿಮೇಡ್ ಅದ ರೀ ಫ್ರೆಂಡ್ಸ್. ಇದ್ರ ಓಡ್ನಿ ಸಖತ್ತಾಗದ ನೋಡ್ರಿ ಈಗ.
ಈಗ ಮಮ್ಮಿ, ಕೇಕ್ ಕಟ್ ಮಾಡಮಿ.
ಹಾ, ಭಾಳ ಎಕ್ದಮ್ ಕ್ಲಾಸಿ ಅದ ರೀ, ಎಕ್ದಮ್ ಮಸ್ತ್ ಅದ ರೀ. ನಿಂದ್ರ, ನಾ ಮುಖದ ತಕೊಂಬರ್ತೀನಿ.
ಖಚ್ಚಾಕ್.
अबे टेढ़ा साइड में पकड़ते हैं।
ನೋಡ್ರಿ, ನಮ್ ಸಾಬರ್ದೀಗ ಬರ್ಡೇ ನಡ್ದದ. ಸೊ ಎಲ್ಲರೂ ವಿಶ್ ಮಾಡಾಮ್ರಿ. ಶ್ರೀ, ನಿನ್ ಕಡೆ ನಿಂತೊಂದು ಇದು ಮಾಡ್ಕೊ, ಫೋಟೋ ತಕೋ. ಆ ಕಡೆ ನಿನ್ ಫೋನ್ ಸೆಲ್ಫಿ ನೀನ್ ತಕೋ. ಸೊ ನೋಡ್ರಿ, ಎಲ್ಲರೂ ವಿಶ್ ಮಾಡ್ರಿ. ಇವತ್ತು ನಮ್ ಸಾಬನ್ ಬರ್ಡೇ ಅದ. ಸೊ ಫಸ್ಟ್ ನಾವ್ ಒಂದೆರಡು ಸೆಲ್ಫಿ ತಕೊಂಡ್ಬಿಡ್ತೀವ್ರಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ ಆಶೀಶ್, ಹಿಂಗ್ ಹಿಂಗಿಡಿ, ಹಿಂಗಿಡಿ, ಹಿಂಗಿಡಿ.
स्टाइल है बड़ी।
ಅವ್ರ ಸ್ಟೈಲ್ ನೋಡ್ರಿ ಬಡಿ. ಹಾ, ಚಲೋ, ಕೇಕ್ ಕಟ್ ಮಾಡಮ್. ಈ ಕೇಕ್ ಕಟ್ ಮಾಡೋದು ಇದು ಮಾಡು. ಮಾಡು. Happy birthday to you, happy birthday to you, happy birthday to you Ashish, happy birthday to you. ನೋಡ್ರಿ, ಸಿಂಪಲ್ ಆಗಿ ಮಾಡೀವಿ, ಸ್ವೀಟ್ ಆಗಿ ಮಾಡೀವಿ. ಸ್ವಲ್ಪ ಕೆಲವೊಂದು ಇಶ್ಯೂ ಇದ್ದು, ಸೊ ಅದ್ರ ಕಾರಣ ಎರಡು ಫ್ರೆಂಡ್ಸಿಗೆ ಕರ್ಲಿಕ್ಕೆ ಆಗಿಲ್ಲ. जितने भी फ्रेंड्स को नहीं बोला, उसके लिए हम सॉरी चाहते हैं. आप लोगों के लिए एक धमाकेदार पार्टी रखा है. थोड़ा फैमिली इश्यू हो गया था, इसलिए हम इसका पार्टी देंगे एक हफ्ते बाद सबको.
लो, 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 खाओ, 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 जल्दी खाओ, जल्दी खाओ. ओए।
ये भाई को, भाई को खिला, भाई को खिला.
ओए, ये ले, मैं तो सॉरी, वो बन खिला लिया.
ನೂರಾರು ಕಾಲ ಸುಖವಾಗಿ ಬಾಳು ನನ್ನ ಮುದ್ದಿನ ಮಗನೇ.
खा लो, खा लो, खा लो, खा लो, खा लो, खा लो.
ಕೇಕ್ ಮಾತ್ರ ಭಾರಿ ಟೇಸ್ಟಿ ಇದೆ ರೀ ಫ್ರೆಂಡ್ಸ್. ಈಗ
ತೋರಿ, ಏನ ತಿಂತೀರಿ ಅಂತ ತೋರಿ.
ಈಗ ರೀ, ಇವ್ ಎರಡು ಅವಲ್ರಿ, ಇವು ಎರಡು ನನ್ನ ಬಂಗಾರ ತುಕಡಿಗಳವ.
पापा भी है।
ಅವ ಆಮೇಗ.
पापा फर्स्ट है।
ಇದು ನಮ್ಮ ಚಿಕ್ಕದಾದ ಚೊಕ್ಕದಾದ ಕುಟುಂಬ.
हटो हटो।
ಹಟವೇ ಹಟೋ ಅಂತ ನೋಡ್ರಿ, ಫುಲ್ ಆಯ್ತ್ರಿ ಈಗ ಒಂದು ಫುಲ್ ಪಾರ್ಟಿ ಪಾರ್ಟಿ ಕೆಲಸ.
ए, चेरी, चेरी खाओ.
ಹೆಂಗ ಅನಸ್ತು ಇಬ್ಬರಿಗೆ? ಚಂದ ಅನಸ್ತು? ಸಿಂಪಲ್ ಆಗಿ ಸ್ವೀಟ್ ಆಗಿ ಅದ ರೀ.
ಕೇಕ್ ಚಂದ ಅದ?
ಸೊ ಫ್ರೆಶ್ ಅದ, ಟೇಸ್ಟಿ ಅದ.
ಫ್ರೆಶ್.
ಆ?
ನನ್ ಸೆಲೆಕ್ಷನ್.
ನಿನ್ ಸೆಲೆಕ್ಷನ್ ಐತೆ. ಏ, ನಿನ್ ಸೆಲೆಕ್ಷನ್ ಅಂತೂ ಫೇಲೇ ಆವ ಇಲ್ಲ. <laughs> ಸಖತ್ತಾಗದ ನೋಡ್ರಿ, ಮಸ್ತ್ ಅನತ್ತ. ಇವ್ನಿಗೆ ಎಲ್ಲರೂ ಆಶೀರ್ವಾದ ಮಾಡ್ರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆತ, ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಅನ್ಕೋತ ಈ ಬ್ಲಾಗಿಗೆ ಕಂಟಿನ್ಯೂ ಮಾಡಮ್ರಿ. ಈಗ ಏನಿಲ್ರಿ, ಬಿರಿಯಾನಿದು ಮಾಡಿ ಶಿಸ್ತ ಅಂತ ಊಟ ಮಾಡಮ್ರಿ. ಬರ್ರಿ, ಈಗ ಬಿರಿಯಾನಿ ಕಡೆ ಪ್ರಸ್ಥಾನ ಮಾಡೋಣ. ಪ್ರಾಬ್ಲಮ್ ಆತದ, ಬೇಡ. ಇಲ್ಲಿ ನೋಡ್ರಿ, ಇವ್ರದ್ದು ಏನ್ ನಡ್ದದ ನೋಡ್ರಿ, ಕೇಕ್ ಕಟಿಂಗ್ ಅದು ಎಲ್ಲ ಐತಿ. ಈಗ ಇವ ಅಲ್ಲತ್ತಾನೆ ಈಗ ಕೇಕ್ ಹಚ್ತೀನಂತ, ಬಟ್ ನಾವು ಬ್ಯಾಡ ಅಲ್ಲತ್ತೀವಿ. ಇಲ್ಲ ಶ್ರೀ, ಚಳಿ ಟೈಮ್ ಅದಲ್ಲ. ಬರ್ರಿ ಬರ್ರಿ, ತೆಳಗ್ ಬರ್ರಿ, ತೆಳಗ್ ಬರ್ರಿ. ಬರ್ರಿ, ಊಟದು ಮಾಡಮ್ಮಿ, ಕೇಕ್ನು ತಿನ್ನಕತ್ತೀರಿ. ಬರ್ರಿ ಬರ್ರಿ. ನೋಡ್ರಿ, ಇವ್ರು ಮಸ್ತನತ ಕೇಕ್ ಇಟ್ಕೊಂಡು ಹೆಂಗ್ ಕುಂತಾರ ನೋಡ್ರಿ ಇಬ್ರು ಸಾಬ್ರು. ಚಿಕ್ಕು ಮಿಕ್ಕು, ಹೆಂಗದ ಕೇಕ? ಆ, ಮಸ್ತ್ ಅದ? ತಿನ್ ತಿನ್ ತಿನ್ರಿ.
चलो, चलो, चलो.
ನಾವಲ್ಲಪ್ಪ.
वो मत खाओ आप.
ಅದು ಕ್ರೀಮ್.
क्रीम, मुझे क्रीम पसंद है।
क्रीम नहीं चाहिए बे.
ಅವ ಬರೇ ಮ್ಯಾಗಿನ ಲಡ್ಡು ತೆಗ್ದು ತೆಗ್ದು ತಿನ್ಸ್ಲತ್ತ, ನಿಂಗೆ ಗೊತ್ತಾಯ್ತು.
ए, चिकी, ತಗೋ, ತಗೋ, ತಗೋ.
ಕೇಕ್ ಮಾತ್ರ ನೋಡ್ರಿ ಫ್ರೆಂಡ್ಸ್.
ತಗೋ, ತಗೋ, ತಗೋ.
ಸೆಲೆಕ್ಷನ್ ಯಾವ್ದದ? ನಂದೇ ಅದ, ಅದಕ್ಕೆ ಕೇಕ್ ಚಂದ ಅದ.
ಹಾ, ಚಂದ.
ಸಖತ್ತಾಗದ. ಮಿಕ್ಕು ಮುಂದಕ್ಕೆ. ನಾ ಕಟ್ ಮಾಡಿ ತಗೋ.
मैं
ಹಿಡಿ, ಹಿಡಿ, ತಗೋ ರೋಜ್, ತಗೋ.
मैं
ಈಗ ನೀನು ತಗೋ ಮಾಮ.
बस. हाँ.
ನೀನು ತಗೋ ಇದು.
इसको भी दो.
हो गया ಮೇಡಮ್.
ಏನು ಹೋಗ್ಯಾ ಮೇರ? ಈಗ ತಗೋ.
My guys, ಇದು ಯಾರು ಯಾರು ಬಿ ನೋಡಿದ್ರೆ ಅದು ಇದು ನಿಮ್ ಪಾಲಿ, ನಾವು ತಿನ್ನುತ್ತೀವಿ.
<laughs> ನಿಮ್ಮ ಪಾಲಿ ನಾವು ತಿಲ್ಲತ್ತೀವಿ. ಕೇಕ್ ಮಾತ್ರ ಸೂಪರ್ ಅದ, ಸೂಪರ್ ಟೇಸ್ಟಿ ಕೇಕ್ ಅದ.
ಒಂದಿನ ಮಮ್ಮಿ, ನಿಮ್ಮ ಮನ್ಯಾಗ ಭೀ ಮಾಡಿ ನೋಡ್ರಿ.
ಹಾ, ಯಾರು ಬಿ ಜಲ್ದಿ ಬರ್ತಿಲ್ಲ, ಚಾಹೆ ಗರ್ಮಿ ಇರಲಿ, ಚಾಹೆ ಥಂಡಿ ಇರಲಿ, पर ಇದು ಕೇಕ್ ನೀವು ಜರೂರ್ ತಿನ್ಲಿ.
ಅದು ತಂದೆ ನಮಗೆ.
ಬರ್ರಿ ಈಗ ಮಸ್ತನತ ಶಿಸ್ತನತ ಈಗ ಅಡ್ಗೆ ರೆಡಿ ಆಗ್ಯದ, ಊಟ ಮಾಡಮ್ಮಂತ. ಅಡ್ಗಿದಾಗ ಏನದ ಅಂದ್ರೆ ನೋಡ್ರಿ, ಈಗ ಬಿರಿಯಾನಿ ಮಾಡೀನ್ರಿ ವಿತ್ ಉಪ್ಪಿನಕಾಯಿ, ಮತ್ತಂದ್ರ ಕೋಸಂಬರಿ ಮಾಡ್ಕೊಂಡು ನೋಡ್ರಿ, ಕೇಕ್ ವಿತ್ ಕೂಲ್ ಡ್ರಿಂಕ್. ಬರ್ರಿ ಈಗ ಮಸ್ತನತ ಊಟ ಮಾಡ.
ಮಾಡಮಿ.
ಸಾಬನ್ ಬರ್ಡೇ ಅದ. Happy birthday.
Thank you, thank you.
<laughs> ಇವನ್ ನೋಡಿ, ಇವ್ನ್ ಡಾನ್ಸ್ ಈಗ.
Thank you, thank you.
ನೋಡ್ರಿ, ಊಟ ಶುರು ಆಗ್ಯದ ನಮ್ದು.
ಬಿರಿಯಾನಿ ಮಸ್ತ್ ಆಗದ ಗಾಯ್ಸ್. ನಾವು ಊಟ ಮಾಡಮಿ.
ಒಂದ್ ಫೇವ್ರೇಟ್ ಮಸ್ತನತ. ಹೆಂಗಾಗ್ಯದ ಮಮ್ಮ?
ಮಸ್ತ್ ಆಗದ.
ಚಿಕ್ಕು, ಹೆಂಗಾಗ್ಯದ?
ಚಂದ ಆಗದ.
ಶ್ರೀ, ಹೆಂಗಾಗ್ಯದ್ರಿ?
ಹ್ಮ್, ಸರಿಯಾಗ್ಯದ.
Thank you. ಬರ್ರಿ ಊಟ ಮಾಡಮ್ರಿ ಎಲ್ಲರೂ ಕಲ್ತ್ ಕೇಸಿಂದ. ಸಖತ್ತಾಗಿ ಬಿರಿಯಾನಿ ರೆಡಿ ಮಾಡೀನ್ರಿ, ಬರ್ರಿ.
ವಿತ್ ಕೋಲಾ.
ಎದಕ್? ಹಾ, ವಿತ್ ಕೋಕೋ ಕೋಲಾ ಬಿ ಅದ.
ಕೋಕೋ ಕೋಲಾ ಇಲ್ಲ, ಪೆಪ್ಸಿ.
ಹಾ.
ನೋಡ್ರಿ, ಊಟ ಎಲ್ಲ ಆಯ್ತು, ಈಗ ಸೀದಾ ಮಕ್ಕೋ ಪ್ರೋಗ್ರಾಮ್ ಅದ.
ಚಳಿ ಚಳಿ, ಭಾಳ ಚಳಿ ಇದೆ ನೋಡ್ರಿ. ಹೀಟರ್ ಬಾಜು ಇಟ್ಕೊಂಡು ಕೂತೀನಿ ನೋಡ್ರಿ. ಊಟ ಅದೆಲ್ಲ ಮಸ್ತನೈತಿತ್ತು, ಶಿಸ್ತನೈತು. ಬರ್ಡೇ ಭಾರಿ ಚಂದ ಮಾಡಿದೆವು. ನನಗೆ ನಿದ್ದೆ ಹೊಂಟದ್ರಿ ಫ್ರೆಂಡ್ಸ್. ಕೆಲಸ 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 ಕೆಲಸ, ನಾನ್ ಸ್ಟಾಪ್ ಕೆಲಸ ನಡೆದವ, ರೆಸ್ಟೇ ಮಾಡಲ್ಲ ಆಗಲಾಗ್ಯದ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಆತದ, ಎಲ್ಲರೂ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ತೋರ್ಸಂತ ಹೇಳ್ಕೊತಿ ಬ್ಲಾಗಿನ ಎಂಡ್ ಮಾಡ್ಲಾಕತ್ತೀನಿ. ನನ್ನ ಮಗನಿಗೆ ಯಾರ್ಯಾರು ವಿಶ್ ಮಾಡಿ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ರೀ, and thank you so much all of you ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾವು ನೋಡ್ರಿ ಈಗ ಎಂಡ್ ಮಾಡ್ಲಕತ್ತೀವಿ, ಹೌದಿಲ್ಲ? ಹೌದು. ವಿಶ್ ಯಾರ್ಯಾರು ಮಾಡ್ಯಾರ, ಸೊ ಅವ್ರ ಕಡೆ ನಿಂತ.
Thank you so much.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀರಿ.
ನೀವು ನಮ್ಮ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.